But it came to another one. ಅವಾಗ ಸ್ಕ್ಯಾನ್ ಮಾಡಿದಾಗ it had spread to the muscles. ಫಾಸ್ಟಾಗಿ ಅದು ಸ್ಪ್ರೆಡ್ ಆಗ್ತಾ ಇತ್ತದು. That's what the doctor said, ತುಂಬ ಫಾಸ್ಟ್ ಆಗಿದೆ, so let us start immediately ಅಂತ ಹೇಳ್ಬಿಟ್ಟು. ಅದಾದಮೇಲೆ when it had spread to the muscle, we had to tell him. That was the time that I spoke to him and I told him that.
ನಿಮಗೆ ಮೇಡಮ್ ಒಬ್ಬ ಪತ್ನಿಯಾಗಿ ನಾನು ಹೇಳೋದು, ಇಡೀ ಕುಟುಂಬದ ಒಂದು ಬೆನ್ನೆಲುಬು ಥರ ನೀವು ನಡ್ಕೊ ಬಂದಿದ್ದೀರಿ. ನಾನು ತುಂಬ ವರ್ಷಗಳಿಂದ ಇದನ್ನು ನೋಡಿದ್ದೇನೆ. ಶಿವಣ್ಣ ಇವತ್ತಿಷ್ಟು ಗಟ್ಟಿಯಾಗಿ, ಇವತ್ತಿಷ್ಟು ಒಂದು ಸ್ಪೋರ್ಟಿವ್ ಆಗಿ ಬೆಳೆದಿದ್ದಾರೆ, ಬದುಕಿದ್ದಾರೆ, ನಾ ಅದನ್ನೆಲ್ಲವನ್ನೂ ಬಂದದ್ದನ್ನು ಸ್ವೀಕರಿಸ್ತಾರೆ ಅಂದರೆ ಅದು ಕೇವಲ ಶಿವಣ್ಣಂದು ಅಂತ ನಾನು ನಂಬೋದಿಲ್ಲ. ಅದು ಗೀತಮ್ಮನ ಅರ್ಧ, ಶಿವಣ್ಣನ ಅರ್ಧ ಅದು ಇದ್ದೇ ಇದೆ. ನೀವು ಫಸ್ಟ್ ಟೈಮ್ ಶಿವಣ್ಣಗಿದು ಅಂತ ಗೊತ್ತಾದಾಗ ನಿಮ್ಮ ಮನಸ್ಸಿಗೆ ಏನು ಅನ್ನಿಸ್ತು? ಅದನ್ನು ಹೇಗೆ ನೀವು ಸ್ವೀಕರಿಸಿದ್ರಿ?
ನನಗೆ ಏನಂತಲೇ ಗೊತ್ತಾಗಲಿಲ್ಲ. ಅಂದರೆ ಹೆಂಗೆ ತಗೋಬೇಕು, ಏನು ಮಾಡಬೇಕು next. I just became blank.